ನೈಟಿ ಹಾಕಿಕೊಂಡಾಗ ಹುಡುಗಿಯರು ಬ್ರಾ ಹಾಕಿಕೊಳ್ಳುತ್ತಾರಾ? ಅವರು ಬಗ್ಗಿದಾಗ ಮೊಲೆ ಕಾಣಬೇಕೆಂದು ಹಾಕಿಕೊಳ್ಳುವುದಿಲ್ಲ. ಹುಡುಗಿಯರು ನೈಟ್ ಡ್ರೆಸ್ ಹಾಕಿಕೊಂಡಾಗ ಹೀಗೆ ಕಾಣಿಸುತ್ತದೆ. ಮೊಲೆ ಮತ್ತು ತಿಕ್ಕ ಎದ್ದು ಕಾಣಿಸುತ್ತದೆ, ಅದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹುಡುಗಿಯರಿಗೆ ಶಾಟ ಬರಬಾರದು ಎಂದರೆ ಏನನ್ನು ಮಾಡಬೇಕು? ಸ್ನಾನ ಮಾಡುವಾಗ ಕಲ್ಲಿನಿಂದ ಶಾಟವನ್ನು ಉಜ್ಜಬೇಕು. ಯಾವ ಒಂದು ಹನಿ ಔಷಧಿಯಿಂದ ಸಾಮಾನು ಉದ್ದ ಆಗುತ್ತದೆ? ಮೆನ್ ಹಾರ್ಸ್ ಆಯಿಲ್ ಹಚ್ಚುವುದರಿಂದ ಉದ್ದವಾಗುತ್ತದೆ. ಹುಡುಗಿಯರು ಮೊಬೈಲ್ನಲ್ಲಿ ಕದ್ದು ಮುಚ್ಚಿ ಏನನ್ನು ನೋಡುತ್ತಾರೆ? ಕದ್ದು ಮುಚ್ಚಿ ಮಾಡಿಸಿಕೊಳ್ಳುವ ವಿಡಿಯೋವನ್ನು ನೋಡುತ್ತಾರೆ. ಪಕ್ಕದ ಮನೆಯ ಆಂಟಿಯರು ಪದೇ ಪದೇ ಹೊರಗೆ ಬಂದರೆ ಏನು ಕಾರಣ? ಗಂಡ ಮನೆಯಲ್ಲಿ ಇಲ್ಲದಿದ್ದಾಗ ಯಾರ ಜೊತೆನಾದರೂ ಮಾಡಿಸಿಕೊಳ್ಳಲು ಕಾಯುತ್ತಿರುತ್ತಾರೆ. ಯಾವ ರೀತಿಯ ತೂತಿನಲ್ಲಿ ತುಣ್ಣೆ ಹಾಕಿದಾಗ ಜಾಸ್ತಿ ಸೌಂಡು ಬರುತ್ತದೆ? ಮೈ ಮೇಲೆ ಮಲಗಿಕೊಂಡು ಮಾಡಿದರೆ ಜಾಸ್ತಿ ಸೌಂಡ್ ಬರುತ್ತದೆ. ಹುಡುಗರ ರಸ ಬಿದ್ದ ನಂತರ ಮತ್ತೆ ತುಣ್ಣೆ ಮಲಗದ ಹಾಗೆ ಏನು ತಿನ್ನಬೇಕು? ಪಾಲಕ್ ಪಲ್ಯವನ್ನು ತಿಂದರೆ ರಸ ಬಿದ್ದ ನಂತರ ಸಾಮಾನು ಮಲಗುವುದಿಲ್ಲ.
ನಿಮ್ ಫಸ್ಟ್ ನೈಟಲ್ಲಿ ಸಾಮಾನ್ಯ ಎದ್ದೇಳೋದಿಲ್ಲ.
ಆಂಟಿಯರು ಯಾವಾಗ ಹೊರತೂತಿಗೆ ಚಡ್ಡಿಯನ್ನು ಹಾಕಿಕೊಳ್ಳುವುದಿಲ್ಲ? ರಾತ್ರಿ ಮಲಗುವಾಗ ಹೊರತೂತಿಗೆ ಚಡ್ಡಿ ಹಾಕುವುದಿಲ್ಲ. ಆಂಟಿಯರ ಮೊಲೆಯನ್ನು ಯಾವಾಗ ಫ್ರೀಯಾಗಿ ನೋಡಬಹುದು? ಅವರು ಬಗ್ಗಿ ಕಸಗುಡಿಸುವಾಗ ಫ್ರೀಯಾಗಿ ನೋಡಬಹುದು. ಆಂಟಿಯರು ಮಾಡಿಸಿಕೊಳ್ಳದಿದ್ದರೆ ಏನನ್ನು ಮಾಡಬೇಕು? ಆಂಟಿಯನ್ನು ಬಾಗಿಸಿ ತಿಕ್ಕಕ್ಕೆ ಸಾಮಾನು ಹಾಕಿ ಮಾಡಬೇಕು. ಸಾಮಾನಿನ ರಸ ಬೀಳದ ಹಾಗೆ ಅರ್ಧ ಗಂಟೆ ಹೀಗೆ ಮಾಡಬೇಕು. ಮೊದಲು ಒಂದೆರಡು ಬಾರಿ ಹಸ್ತಮೈಥುನ ಮಾಡಿದರೆ ಮಾಡಬಹುದು.